ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾ ಕೂಡ ಆರಾಮಿದ್ದೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಒಂದು 10, 10:30 ಆಗೈತೆ ನೋಡ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ.
ಹಾಂ.
ಹಿಂಗೆ ನಮ್ಮ ಲಕ್ಷ್ಮೀ ಗುಡಿ ಹಿಡ್ದು, ಮಾಳಿಂಗರ ಗುಡಿ ಹಿಡ್ದು, ಬಸವಣ್ಣಪ್ಪನ ಗುಡಿ ಹಿಡ್ದು ಹಿಂಗೆ ಹೋಗಿ ಬರ್ತೇವೆ.
ಹ್ಞೂ.
ನಡಿ.
ತಕ್ಕೋತ ನೋಡು.
ಬರೇ ತಕ್ಕೋತೀನಿ ನಿನ್ನ.
ನೋಡ್ರಿ, ಹೊಂಟ್ರ ನೋಡ್ರಿ ಫ್ರೆಂಡ್ಸ. ಹೋಗಿ ಇದು ತೊಗೊಂಬರ್ತಾಳ್ರಿ, ಹೋಗಿ ಚಾಟಿ ತೊಗೊಂಬರತ್ತ, ಚಾಟಿ ತೊಗೊಂಬರ್ತಾಳ್ರಿ ರಾಯಾಗ. ಹೋಗ್ಬರ್ ಜಲ್ದಿ. ಹಾವ, ಏನಾಗ್ಯಾವ? ಏನಾಗ್ಯಾವ?
ಅಕ್ಕಿ ಹೊಲಸವ.
ಹೊಲಸಾಗ್ಯಾವಲ್ಲ? ಅವು ಬರಳ ಹೆಂಗೆ ಇದ್ದಿರ್ಬೇಕು ಅವು. ಇಲ್ಲಿ ನೋಡ್ರಿ, ಅಕ್ಕಿ ಹೊಲಸಾಗ್ಯಾವತ್ರಿ. ಹಾಂ.
ಗಂಟವ.
ಹಾಂ, ಏನು ಮಾಡ್ತಿ?
ಬುಟ್ಟಿ ಹುಡ್ಕಾಡ್ತೀನಿ, ಬುಟ್ಟಿನೇ ಸಿಗಲ್ಲ.
ಯಾಕೆ?
ಯಾಯ್, ದೊಡ್ಡ ಬುಟ್ಟಿ ಎಲ್ಲಿದ?
ಇಲ್ಲಿ ನೋಡ್ರಿ, ಅವು ಅಕ್ಕಿ ಹಸನ್ ಮಾಡತ್ತಾಳ್ರಿ. ನಾನು ಒಂದ್ ಸ್ವಲ್ಪ ಅಫ್ಜಲ್ಪುರಕ್ಕೆ ಹೋಗಿ ಬರ್ಬೇಕ್ರಿ.
ಆ ಕಡೆ ಎಲ್ಲ ರೆಡಿ.
ರಾಯಾಗ ಶೂ ತೊಗೊಂಬರ್ಬೇಕ್ರಿ. ಶೂ ಅಂದ್ರೆ ಬೂಟೆ, ಶೂ ನಿಮ್ಮ ಬೂಟ್ ಹತ್ತಾರಲ್ಲ, ಹಾಂ, ಬೂಟ್ ತರಕ್ಕೆ ಹೋಗ್ಬೇಕ್ರಿ. ಅವ್ನಿಗೆ ಸಾಲಿಗೆ ಬೂಟ ಹೇಳತ್ತಾರತ್ರಿ ಸಾಲ್ಯಾಗ, ಅದಕ್ಕೆ ತೊಗೊಂಬರ್ಲಕ್ಕೆ ಹೋಗ್ಬೇಕ್ರಿ ಸದ್ದ. ರಚ್ಚು ಆಡ್ಲತ್ತಾಳ್ರಿ. ಏನು ಮಾಡ್ತು? ಏನು ಅಕ್ಕಿ ವಸನ್ ಮಾಡ್ತೀರಿ?
ಅಕ್ಕಿ ಹೊಲ್ಸಾವತ್ತ ರಾಸನ.
ಪೂರ ಹೊಲ್ಸವು. ಹಡ ತಗೋ ಅಕ್ಕಿ ತಗೋ.
ಬಿಬ್ಬಿ.
ಚದ ತಗೋ ರಚ್ಚುಗ.
ಗಾಳಿನೇ ಇಲ್ಲ.
ಈಗ
ದಗಿ ಬಿಡತ್ತದ.
ಹ್ಞೂ, ಅವೇನವ? ಹಾಂ, ಏನವು? ಕಡಲೆಬೇಳೆ ಎದಕ್ಕ?
ಕಡಲೆಬೇಳೆ ಎಲ್ಲ ಬೀಸು ಅಂದ್ರೆ ಬಂದು ಹೆಚ್ಚು ಅಡ್ಡಕ್ಕೆ ಬರ್ತಾವ.
ಬೆಳಂಗಿದ್ದಳು. ಹಾಂ, ಏನಾಗ್ಯಾವ? ಅಕ್ಕಿ ತಗೋತ ನೋಡು.
ಮನ್ಯಾಗ ಕೂತ್ ಅದ್ರ ಮಾಡ್ಬೇಕಲ್ಲ.
ಅದಕ್ಕೆ ಹೋಗಿ ಬರ್ತಾವ್ರಿ ಫ್ರೆಂಡ್ಸ್. ಸ್ವಲ್ಪ ನನಗೆ ಭೀ ಅವು ತೊಗೊಂಬರ್ತೀನಿ ರೀ ಹೋಗಿ. ಮಾಡಿ ಒಂದಾಗ್ಯದ ರೀ. ಮಾಡಿ ಎಷ್ಟಾಗ್ಯದ ನೋಡ್ರಿ ಫ್ರೆಂಡ್ಸ, ಪೂರ ಇಷ್ಟೆಲ್ಲ ಮಾಡಾಗ್ಯದ ನೋಡ್ರಿ. ಎಷ್ಟು ಪೂರ ಮಾಡಾಗ್ಯದ, ಎಷ್ಟು ಕತ್ತಲ್ ಬಂದ ನೋಡ್ರಿ ಮಾಡ. ಫುಲ್ ಮಾಡಾಗ್ಯದ. ಹೋಗಿ ಬರ್ತೀನಿ ರೀ ನಾನು. ಮಳೆ ಬರ್ತದೆ, ಏನು ಮಾಡ್ತಾನೆ ಗೊತ್ತಿಲ್ಲ, ಆದ್ರೆ ಹೋಗಿ ಬರ್ಬೇಕು. ಅದ್ರ ಹೋಗ್ಸಂದ್ರ ಬರ್ತೇವೆ ರೀ. ಅದೇನು ಚಿಕನ್ ತಂದೇನು? ಅಟ್ಟೆ ಸ್ವಲ್ಪ. ಹಾಂ.
ನಮಗ ನಾವು ಬರ್ತೇವ ಅಟ್ಟೆ, ನಮ್ಮ ಮಕ್ಳಿಗೆ ಸಾಲಲ್ಲವ.
ಪಾಕಲ ಗಂಡ ಹೆಂಡ್ತಿರೋರು ಇದು ಮಾಡ್ತಾರ.
ಮತ್ತೆ ಈಗ ಮಕ್ಕಳು ಮೊಮ್ಮಕ್ಳು ಬರ್ತಾವ ನಾವು.
ಈಗ ಬರ್ತ್ಯಾ?
ಹಬ್ಬಕ್ಕೆ ಬಂದ್ರ ಇಲ್ಲ, ಹಬ್ಬಕ್ಕೆ ಬಂದ್ರ ಇದು ಮಾಡ್ತಾರಪ್ಪ, 1 ಕಿಲೋ ತೊಗೊಂಬರ್ತಾರ.
ನೋಡಿ ಈಗ ಇಟ್ಟೆ ತಂದಪ್ಪ ಕಿಲೋ. ಮತ್ತ್ ನಮ್ಮ ಮಕ್ಕಳು ಮೊಮ್ಮಕ್ಕಳು ಬರ್ತಾವ ಈಗ.
ಮಳಿ ಬರ್ತದ ಐದನಂತ.
ಮತ್ತೆ ಒಳಗೆ ಹಸು ಮಾಡ್ಬೇಕಲ್ಲ.
ಏನು ಮಾಡ್ಯವ ಈ ತುಪ್ಪಾಳ ಒಂದು ಮಾಡ.
ಇವು ಇದು ಮಾಡಲ್ಲ, ಈ ಸದ್ ಮಳಿ ಒಂದ್ ಬರ್ತದೆ ಸದ್ ಏಕಟ ಮಳಿ ಬರ್ತದೆ ಏಕಟ. ಹಾಂ, ಹೋಗಿ ಬರ್ತಾ ಹೋಗೋಣ, ಸರಕ್ಕನ ಹೋಗೋಣ ಬಂದ್ಬಿಡ್ತೀನಿ. ನೀವು ಅಂಕ ತಕ್ಕ ಇದು ಮಾಡ್ರಿ, ಹೋಗೋಣ ಬರ್ತೀನಿ ನಾ. ತೊಗೊಂಬರ್ಲಿ? ಹಾಂ.
ಎಷ್ಟು ನೋಡು, 1 ಕಿಲೋ ಮತ್ತು 1 ಕಿಲೋ ತೊಗೊಂಬ.
ಬರಲಿಲ್ಲ ಅಂದ್ರೆ ವಜಡಿ ತೊಗೊಂಬರ್ತೀನಿ ಬರೀ.
ರೊಕ್ಕ
ಮಟನ್ ವಜಡಿ.
ರೊಕ್ಕ ನೋಡ್ಕೊಂಡ್ ತೊಗೊಂಬ. ಹಾಂ, ಯಾಕವಾ? ಹಾಂ, 500 ರೂಪಾಯಿ ಕೊಟ್ಟಿನಿ ನಾವು ಎಲ್ಲೆಲ್ಲಿ ನಿಂತ ಅಂತದ್ದು.
ಅದೇ ತೊಗೊಂಬರ್ತಾರೆ ನೋಡಮ್ಮ, ಹ್ಯಾಂಗೆ ಬರ್ತದೆ ನೋಡ್ತಾ. ಹೊಂಟೇನ್ರಿ ಫ್ರೆಂಡ್ಸ, ಹೋಗಿ ಬರ್ತಾರೆ. ಅದಕ್ಕೆ ಅವರು ವಸನ್ ಮಾಡ್ಲತ್ತಾರ ರೀ. ಹೋಗೋಣ ಮಾಡ್ಬೇಕಾದ್ರಿ. ಪೂರ ಮಾಡಾಗ್ಯದ, ಹೋಗೋಣ ಬರ್ತೀನಿ ರೀ. ಹೋತ ವಾಪಸ್ ಹೋತ ಇದು ಮಾಡಂದ್ರೆ ಹೊಂಟಿ ನೋಡ್ರಿ. ಮಾಡ್ರಿ ಭಾಳ ಅವನಿಗೆ ಬೋಟ್ ಇಲ್ಲಲ್ಲ ತನ್ರಿ ಅವ, ಅದಕ್ಕಾಗಿ ರೀ ಅವ್ ಸಾಲ್ಯಾಗ ಬಿಡ್ಲತ್ತಾರ ರೀ. ಅದ್ರ ಸಲುವಾಗಿ ಈಗ ಬಟ್ಟೆ ಇವತ್ತು ಬಟ್ಟಿನೇ ಹಾಕೊಂಡು ಹೋಗ್ಯಾನ್ರಿ ಬರೀ ಅವ. ಅದಕ್ಕೆ ಹೋಗಿ ಹೋಗ್ಬೇಕು ಸದ್ದ. ಬಂದು ನೋಡ್ರಿ, ಇಲ್ಲಿ ಅಫ್ಜಲ್ಪುರ ಬಂದ. ಈಗ ಇದು ತೊಗೋಬೇಕ್ರಿ, ರಾಯಾಗ ಬೂಟ್ ತೊಗೊಂಡು ಹೋಗ್ಬೇಕ್ರಿ ಮತ್ತೆ ಹೊಳ್ಳಿ. ಅದಕ್ಕೆ ಹೊಂಟಿ ನೋಡ್ರಿ. ಇದು ಸರ್ಕಾರ ದವಾಖಾನೆ ನೋಡ್ರಿ ಫ್ರೆಂಡ್ಸ್. ನಮ್ಮ ತಾಲೂಕದಾಗ ಇದು ಸರ್ಕಾರ ದವಾಖಾನೆ ರೀ. ಏನದಲ್ರಿ ಇದು ಸರ್ಕಾರ ದವಾಖಾನೆ ರೀ. ಅದಕ್ಕೆ ತೊಗೊಂಡು ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ. ಹಾಂ, ಇಲ್ರಿ, ಬಿಳಿಯು ಕರಿ ಎರಡು ಜೋಡಿ ಕೊಡ್ರಿ. ಬಿಳಿ ಎರಡು ಜೋಡಿ ತೋರಿ, ಬಿಳಿ ಎರಡು ಜೋಡಿ ಒಂದು ಜೋಡಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಕರಿ ಬೂಟ್ ತೊಗೊಂಡೇನಿ ರೀ. ಬಿಳಿ ಬೂಟ್ ಇದ್ದಿತ್ತಲ್ಲ, ಬೇರೆ ಕಡೆ ದುಕಾನ್ದಾಗ ತರಕ್ಕೆ ಹೋಗ್ಯಾರ ರೀ. ಅದಕ್ಕೆ ಫ್ರೆಂಡ್ಸ ತೊಗೊಂಡಿನಿ. ಈಗ ಕರಿ ಒಂದು ಬೂಟ್ ಜೋಡ್ ತೊಗೊಂಡಿನಿ. ಆದ್ರೆ ಇನ್ನೊಂದು ಬಿಳಿ ಕಲರ್ ಬೂಟ್ ತೊಗೋಬೇಕ್ರಿ. ಅವಿನ ಇಲ್ಲಿ ಇಲ್ಲತ್ರಿ. ಅದಕ್ಕೆ ಮತ್ತೊಂದು ಕಡೆ ಹೋಗ್ಯಾರ ತರಕ್ಕೆ. ತೊಗೊಂಡ್ಕೆ ಹೋಗ್ಬೇಕ್ರಿ ಫ್ರೆಂಡ್ಸ. ನೋಡ್ರಿ, ಇದು ಪ್ಯಾಕ್ ಮಾಡಿ ಸಿಕ್ಕಚ್ಚೀನಿ ರೀ ಸದ್ದ. ಇವು ತೊಗೊಂಡ್ಕೆ ಹೋಗ್ಬೇಕು ಸದ್ದ. ಇವು ಪ್ಯಾಕ್ ಇದೊಂದು ಕರಿ ಬೂಟ ಪ್ಯಾಕ್ ಮಾಡ್ಲಿಕ್ಕೆ ಹಚ್ಚೀನಿ. ಈಗ ಬಿಳಿ ಬೂಟ್ ಬರೋಣ ತೊಗೊಂಡು ಹೋಗ್ತೀನಿ ರೀ ಫ್ರೆಂಡ್ಸ. ಅವಾಗನ ಈಗ ಇವಕ್ಕೆ 200 ಎಟ್ಟು ಅಂದ್ರೆ ರೇಟ್ ರೀ, ಇಲ್ಲೇ ತೋರಿಸ್ತೀನಿ ನಿಮ್ಗೆ. 287 ರೂಪಾಯಿ ನೋಡ್ರಿ ಇದು. 87 ರೀ. ಹ್ಞೂ, 87 ಅದ ನೋಡ್ರಿ ರೇಟ. ಅದಕ್ಕೆ ಇದಕ್ಕಿಂತ ಜಾಸ್ತಿ ಅದತ್ರಿ. ನೋಡೋಣ ರೀ, ಕೂಡ್ತಂದ್ರೆ ಎರಡು ಜೋಡಣೆ ತೊಗೊಂಡು ಹೋಗೋದ್ರಿ. ಹೆಚ್ಚು ಕಡಿಮೆ ಆದರೂ ತೊಂದೇ ಹೋಗ್ಬೇಕು ರೀ, ಯಾಕಂದ್ರೆ ಬಿಡ್ಲಿಕ್ಕೆ ಬರಲ್ಲ ಸಾಲಿಗೆ. ಅದಕ್ಕೆ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವು ಬಿಳಿ ಬೂಟ ಕರಿ ಬೂಟಿನಕ್ಕಿಂತ ಜರ ಮೆತ್ತಗವ ರೀ. ಅಂದ್ರೆ ಭೀ ವೈಟ್ ಅವನ್ಕೆ ರೇಟ್ ಜಾಸ್ತಿ ಆತ್ರಿ ಫ್ರೆಂಡ್ಸ್ ಇದಕ್ಕೆ. ಅದಕ್ಕೆ ನಾನು ಕಮ್ಮಿ ಮಾಡ್ರಿ ಅಂದ್ಕೆ ಹೇಳ್ತಿದ್ರು ಅವರಿಗೆ. ಅದು ಕಮ್ಮಿ ಒಂದು 50 ರೂಪಾಯಿ ಕಮ್ಮಿ ಮಾಡಿದ್ರಿ. ಎಷ್ಟು 550 ಏನು ಬಿದ್ದವ್ರಿ ಇವಕ್ಕೆ. ವೈಟ್ ಇರೋ ಸಲೆಂದು ಜಾಸ್ತಿ ತೊಂದ್ರಿ ಇದಕ್ಕೆ ರೀ. ಅದಕ್ಕೆ ಬಂದಿಲ್ಲ ನೋಡ್ರಿ, ಬಂದಲ್ರಿ. ತೊಗೊಂಡು ಹೊಂಟಿ ನೋಡ್ರಿ ಸದ್ದ. ಮಳೆ ಮಾಡೇನೋ ಆಗಿದ್ರೆ, ಆದ್ರೆ ಮಳೆ ಬರ್ಲಾಗ್ಯದ. ಅದಕ್ಕೆ ಹೊಂಟೇನು ಮತ್ತೆ ವಾಪಸ್ ಹೊಂಟೇನು ಮನೆಗೆ. ಹೋಗೋಣ ತಿಂತೀನಿ ರೀ. ಮತ್ತೆ ವಾಪಸ್ ಇವೆಲ್ಲ ತೊಗೊಂಡೀನಿ ರೀ ಸದ್ದ, ಬೂಟ ಎಲ್ಲ ತೊಗೊಂಡೀನಿ ರೀ ಫ್ರೆಂಡ್ಸ.
ನೋಡ್ರಿ ಅಲ್ಲಿ ಹೊಂಟಾರ ನೋಡ್ರಿ ರಾಯಣ್ಣಗೆ ಬೂಟ. ಆಮೇಲೆ ಇವತ್ತು ಕರಿ ಅದಲ್ರಿ, ಒಂದು ಸ್ವಲ್ಪ ಮಟನ್ ತೊಗೊಂಡು ಹೊಂಟಾರ ನೋಡ್ರಿ. ಬಂದ್ರು ನೋಡ್ರಿ, ಜಸ್ಟ್ ಇನ್ನಾಗೆ ಬಂದರು. ತೊಗೊಂಡು ಬಂದು ರಾಯಣ್ಣಗೆ ಎರಡು ಜೋಡಿ ಬೂಟ್ ಬೇಕಾಗ್ಯವಲ್ರಿ, ಅದಕ್ಕೆ ಬೂಟ ತೊಗೊಂಡು ಬಂದರು. ಆಯಿ ಊಟ ಮಾಡತ್ತಾರ ನೋಡ್ರಿ ಅವರೆಲ್ಲ. ನೀರು ಕೊಡ್ಲಿ? ಚರ್ಗಿ ಎಲ್ಲದ? ಆಯಿ ಬಲ್ಲದ ಚರ್ಗಿ. ಸರಿ.
ಫ್ರೆಂಡ್ಸ, ಇನ್ನಾಗಿ ಜಸ್ಟ್ ಇನ್ನಾಗಿ ಬಂದು ನೋಡ್ರಿ. ಅವು ಬೂಟುಗಳು ನೋಡ್ರಿ, ಎರಡು ಜೋಡ ತಂದಿದ್ದವರಿಗೆ. ಬಿಳಿ ಬೂಟವು 9 ನಂಬರ್.
ಹಾಂ, ಹೆಂಗ ಚಂದ ಅಲ್ಲ? ಒಟ್ಟ ಬಕ್ಕಳು ಹೋಯ್ತು ರೊಕ್ಕ ಅದಕ್ಕೆ. ಹ್ಞೂ, ಇವಕ್ಕೆ ಬೆಳಗ್ಗೆ ಜಾಸ್ತಿ ಹೋಯ್ತು. ಹಾಕಿ ಕರಿ ಬೂಟವು ಒಂದು ವರ್ಷ ತಕ ಹೋತಾವ. ಹ್ಞೂ, ನೋಡ್ರಿ ಎಷ್ಟು ಸೆಟ್ ಅಂದ್ರೆ ವೈಟ್ ಏನು ಬಿಳಿ ಬೂಟ್ ಅವಲ್ರಿ, ಅವಕ್ಕೆ 332 ಹೋಗ್ಯಾವ್ರಿ, 32 ರೂಪಾಯಿ, 332 ರೂಪಾಯಿ ಇರೋದಕ್ಕೆ. ಮತ್ತು ಇದಕ್ಕೆ ಬಿಳಿ ಇದು ಕರಿ ಬುಟ್ಟಿಗೆ ಅಂದ್ರೆ 287 ರೂಪಾಯಿ ರೀ.
ರಾಣಗ.
ಅಂದ್ರೆ ಒಟ್ಟು 5.5 ರೂಪಾಯಿ ಕೊಟ್ಟಿದ್ರು ನೋಡ್ರಿ ಅವ್ರಿಗೆ ಎಲ್ಲ.
550 ರೂಪಾಯಿ.
ಹ್ಞೂ, ಅದಕ್ಕೆ ಭಾಳ ತುಟ್ಟು ನೀನು ತುಟ್ಟಿ ಭಾಳ ಅತ್ತ ನೋಡ್ರಿ. ಅವ್ವದು ಊಟ ಮಾಡ್ಲತ್ತಳ. ಇನ್ನಾಗಿ ಮಳೆ ಏನು ಬರಲಿಲ್ಲ ರೀ ನೋಡ್ರಿ. ಬೂಟ ತಳ ತಳ ಸ ರಚ್ಚು ರಸ ಅದು. ಓಕೆ, ಏನು ಕಾಗಲ್ನ ಏನು ಹಾಕಿರಮ್ಮ? ಅದು ಅದಲ್ಲ, ಅದು ಅದ್ರೊಳಗೆ ಆ ಬೂಟ್ನಾಗ ಕಾಗಲ್ಲ ಏನು ಹಾಕಿ. ಈ ಕಾಲ, ಈ ಕಾಲ, ಈ ಕಾಲ, ಈ ಕಾಲ ಹಾಕು. ಹಾಕದ ಬರ್ತಾವಲ್ಲ. ಹಾಕೊಂಡು ನೋಡ್ದೋಳ್ರಿ, ಬರ್ಲಿಗೆ ಬೂಟ. ಹಿಡಿ ತಗೋಕ, ಅವು ವರ್ಷ ಇಡೋಕ. ಏನು ಮಾಡ್ತಾವ? ಹೋಳ್ಗೆ ತಿನ್ನತ್ತ ಚಪಾತಿ ಆಯ್ತು. ಹೋಗ್ಬಂದು ಸಾಲಿ ಸೂಟಿ ಐತಿ ಏಕೆ?
ಶನಿವಾರ.
ಹಾಂ ಹಾಂ.
ಬಿಡ್ತಾರ ನಾಳೆಗೆ ಅವ್ರಿಗೆ ಶನಿವಾರ.
ಇವತ್ತು ಯಾವಾರ?
ಇವತ್ತಾಯ್ತಾರ ಶನಿವಾರ.
ಶನಿವಾರದ ಇವತ್ತ.
ಅವ್ನಿಗೆ ನಾಳೆಗೆ ತಗೊಂಡು ಬಿಡ್ತಾರ.
ಹಾಂ.
ಇವ ಹಾಕ್ತಾ ಬೆಲ್ಲ.
ಬೆಲ್ಲ ಹಾಕ್ತು. ಏನು ಮಾಡ್ತಿದ್ದೆ ನೀನು? ಹಾಂ.
ಯಪ್ಪ, ತಾವ್ ತಾವ್.
ಅವೆಲ್ಲ ತೆಗೆದಿಡ್ರಿ, ಸ್ವಚ್ಛಾಗಿದೆ ಮಾಡಿ. ಟೈಮ್ ಬಂದ್ಬಿಟ್ಟು 7:30 ಅಲತ್ತ ನೋಡ್ರಿ. ಆಡ್ಲತ್ತಾರ ನೋಡ್ರಿ, ರಚ್ಚು ಶಾದು ಆಡ್ಲತ್ತಾರ ನೋಡ್ರಿ. ಒಟ್ಟು ಮಂದಿ ಆಡ್ಲತ್ತಾರ ರೀ. ಆಯಿ ಹಿಡ್ಕೊಂಡು ಕೂತಾಳ್ರಿ.
ಅಲ್ಲಾಡೋದು ಇಡು.
ಅದಕ್ಕೆ ಒಟ್ಟು ಇದು ಬೂಟ ಅವನಿಗೆಲ್ಲ ತಂದಿದ್ರಿ. ಮನ್ಕೊಂಡ್ ನೋಡ್ರಿ ಆಯಲ್ಲಿ. ಏಪ್ಪ, ಯಾಕೆ ಇರಕ್ಕೆ ಮನ್ಕೊಂಡಿದ್ದಿ? ಹಾಂ ಹಾಂ, ಹೋಗಿ ಒಳಗೆ ಮುಖ ನೋಡಿ ಹೇಳು. ಹೇಳಪ್ಪ ನೋಡು, ನೋಡಿ ಒಳಗಡೆ. ಅದಕ್ಕೆ ಎಲ್ಲ ಆಗೈತ್ರಿ, ಎಲ್ಲ ಊಟ ಗೀಟ ಎಲ್ಲ ಊಟ ಅದು ಆಗ್ಯದ್ರಿ. ಈಗ ಏನಿಲ್ಲ ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಊಟ ಇವರು ಇವರು ಮಾಡಿದ್ರು. ಊಟ ಮಾಡ್ದಿ? ಹ್ಞೂ, ಅದಕ್ಕೆ ಇದು ಆಗೈತೆ ನೋಡ್ರಿ ಎಲ್ಲನೇ. ಎಷ್ಟು ಇದು ಮಾಡಿ ನೋಡಿ ಪ್ಯಾನ್.
ನೋಡ್ರಿ, ಮನ್ಕೋಬೇಕು. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಫ್ರೆಂಡ್ಸ, ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತು ಹೊಸ್ದಾಗಿ ಯಾರು ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ. ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರಿಗೆ ಬಾಯ್.